ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ನವೆಂಬರ್ ತಿಂಗಳು ಮೀನರಾಶಿಯವರಿಗೆ ಒಂಥರ ಅದೃಷ್ಟದ ತಿಂಗಳು. ಅನಿರೀಕ್ಷಿತ ಧನಲಾಭದಿಂದ ಖಂಡಿತವಾಗಿಯೂ ಮನಸ್ಸಿಗೆ ಸಂತೋಷವಾಗುತ್ತೆ. ಹಣಕಾಸಿನ ಮುಂಗಟ್ಟನ್ನು ಈ ಮಾಸ ನೀವು ನಿವಾರಣೆ ಮಾಡ್ಕೊಳ್ತೀರ. ನೀವು ಅಂದ್ಕೊಂಡೇ ಇರೋದಿಲ್ಲ, ಈ ಮೂಲೆಯಿಂದ ನನಗೆ ಹಣಕಾಸು ಸಂದಾಯವಾಗುತ್ತೆ, ನನ್ನ ಈ ದೊಡ್ಡ ಹಣಕಾಸಿನ ಕಷ್ಟವನ್ನು ಯಾರು ಬಗೆಹರಿಸ್ತಾರಪ್ಪ, ನನ್ನ ಕೈಲಂತೂ ಶಕ್ತಿ ಇಲ್ಲ ಅಂಥೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರ್ತೀರ. ಆದರೆ ನೀವು ಹಿಂದೆ ಮಾಡಿರ್ತಕ್ಕಂತಹ ಒಂದಷ್ಟು ಕಷ್ಟದ ಫಲಗಳಿಗೆ, ಪುಣ್ಯದ ಫಲಗಳಿಗೆ ಭಗವಂತ ಈ ಮಾಸದಲ್ಲಿ ಅನಿರೀಕ್ಷಿತವಾಗಿ, ಅಂದರೆ ಯಥೇಚ್ಛವಾಗಿ ನೀವು ಹತ್ತು ರೂಪಾಯಿಯಷ್ಟು ಸಂಪಾದನೆಯನ್ನು ಮಾಡಬೇಕು ಅಂತ ಕಷ್ಟಪಟ್ಟಿದ್ದರೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿಯಷ್ಟು ಲಾಭವನ್ನು ಕೊಟ್ಟಿರ್ತಾನೆ. ಅದನ್ನು ಸರಿದಾರಿಯಲ್ಲಿ ಬಳಸ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮಲ್ಲಿರತಕ್ಕಂತಹ ಆರ್ಥಿಕ ಸಮಸ್ಯೆಗಳು, ಆರ್ಥಿಕ ಸಂಕಷ್ಟಗಳು ದೂರವಾಗತಕ್ಕಂಥದ್ದು. ನೂತನವಾಗಿ ವ್ಯಾಪಾರ ವ್ಯವಹಾರವನ್ನು ಈ ಮಾಸ ಪ್ರಾರಂಭವನ್ನು ಮಾಡ್ತೀರ ಕೆಲವರು, ಅದು ಉತ್ತಮ ಲಾಭವನ್ನು ನಿಮಗೆ ತಂದುಕೊಡ್ತಕ್ಕಂಥದ್ದು. ನಿಮ್ಮಲ್ಲಿರತಕ್ಕಂತಹ ನಕಾರಾತ್ಮಕ ಶಕ್ತಿ ನೀವೇ ಪುಣ್ಯಕ್ಷೇತ್ರಗಳಿಗೆ ಹಾಗೂ ದೇವಸ್ಥಾನಕ್ಕೆ ಹೋಗುವ ಮುಖಾಂತರ, ಸಜ್ಜನರೊಂದಿಗೆ ಯಥೇಚ್ಛವಾಗಿ ಬೆರೆಯುವ ಮುಖಾಂತರ ಅದನ್ನು ಕಮ್ಮಿ ಮಾಡ್ಕೊಳ್ತೀರಾ. ಹಾಗೆಯೇ ನಿಮ್ಮಲ್ಲಿಯೇ ಧನಾತ್ಮಕ ಶಕ್ತಿಗಳನ್ನು ಉತ್ತಮ ಆಲೋಚನೆ ಮಾಡ್ತಾ, ಧ್ಯಾನವನ್ನು ಮಾಡ್ತಾ ಈ ಮಾಸದಲ್ಲಿ ವೃದ್ಧಿ ಮಾಡ್ಕೊಳ್ತೀರ. ಮಾನಸಿಕವಾಗಿ ನೆಮ್ಮದಿಯನ್ನು ಕೊಡತಕ್ಕಂಥದ್ದು. ಸಂಪೂರ್ಣ ಮಾಸ ಉತ್ತಮ ಕೆಲಸ ಕಾರ್ಯಗಳಿಂದ ಕೂಡಿರುತ್ತೆ. ಮನಸ್ಸಿಗೆ ಸಂತೋಷ ಕೂಡ ಆಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರತಕ್ಕಂಥದ್ದು ಉತ್ತಮ ಮನಸ್ಥಿತಿ, ಮನಸ್ಸಿಗೆ ನೆಮ್ಮದಿ. ಮೀನರಾಶಿಯವರು ನೆಮ್ಮದಿಯನ್ನು ಒಂದು ಪ್ರಾಯಶಃ ಎಂಬತ್ತು ಪರ್ಸೆಂಟ್ ಜನ ಕಳ್ಕೊಂಡಿದ್ರಿ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಒತ್ತಡ, ಕಿರಿಕಿರಿ, ಮಾನಸಿಕವಾಗಿ ಕುಗ್ಗಿದ್ದೇನೆ ಅಂತೇಳಿ ತುಂಬ ಜನ ನನ್ನ ಬಳಿ ಹೇಳಿದ್ರಿ. ಮೀನರಾಶಿಯವರು ಕರೆ ಮಾಡೋದಾಗಲಿಲ್ಲ. ಈ ಮಾಸ ಖಂಡಿತವಾಗಿಯೂ ಮಾನಸಿಕವಾಗಿ ನೀವು ವೃದ್ಧಿಯನ್ನು ಕಾಣ್ತೀರಾ. ಹಾಗೆಯೇ ಮನಸ್ಸಿಗೆ ನೆಮ್ಮದಿ ಕೂಡ ಲಭಿಸತಕ್ಕಂಥದ್ದು. ನಿಮ್ಮ ಸೋದರರ ಸಹಾಯದಿಂದ ಈ ಮಾಸ ಖಂಡಿತವಾಗಿಯೂ ನಿಮಗೆ ಅನುಕೂಲಕರ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಅಂದರೆ ನಿಮ್ಮ ಅಣ್ಣ ತಮ್ಮ, ಅಣ್ಣ ಹಾಗೂ ತಮ್ಮನ ಸ್ಥಾನದಲ್ಲಿರತಕ್ಕಂಥ ವ್ಯಕ್ತಿಗಳು ನಿಮಗೆ ಸಹಾಯವನ್ನು ಮಾಡ್ತಾರೆ. ಅದು ನಿಮ್ಮ ವೈಯಕ್ತಿಕ ಜೀವನ ಸಹಿತವಾಗಿ ನಿಮ್ಮ ಕೆಲಸ ಕಾರ್ಯದ ಕ್ಷೇತ್ರದಲ್ಲೂ ಕೂಡ ಲಾಭವನ್ನು ತಂದುಕೊಡತಕ್ಕಂಥದ್ದು. ನೂತನ ಯೋಜನೆಗಳಲ್ಲಿ ಹಣಕಾಸನ್ನು ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಖಂಡಿತ ಈ ಮಾಸ ಮಾಡಿ, ಅದು ದ್ವಿಗುಣ ಲಾಭವನ್ನು ನಿಮಗೆ ಕೊಡತಕ್ಕಂಥದ್ದು. ಯಾರು ಭೂ ವ್ಯವಹಾರಗಳನ್ನು ಮಾಡಬೇಕು ಹೊಸದಾಗಿ ಅಂತ ಮೀನರಾಶಿಯವರು ಅಂದ್ಕೊಂಡಿದ್ದೀರ, ಅವರು ಮಾಡತಕ್ಕಂಥದ್ದು ಖಂಡಿತವಾಗಿಯೂ ಭೂದೇವಿಯ ಅನುಗ್ರಹದಿಂದ ಒಳ್ಳೆ ಲಾಭವನ್ನು ಪಡೆದುಕೊಳ್ತೀರ. ಮೀನರಾಶಿಯಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ತಿದ್ದವರಿಗೆ ಉತ್ತಮ ಲಾಭವನ್ನು ತಂದುಕೊಡ್ತಕ್ಕಂತಹ ಮಾಸವಾಗಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಥೇಚ್ಛವಾದ ಅಭಿವೃದ್ಧಿಯನ್ನು ಈ ಮಾಸದಲ್ಲಿ ನೀವು ಕಾಣ್ಬೋದು. ಕೋರ್ಟ್ ಕಚೇರಿಯ ವ್ಯಾಜ್ಯಗಳು ದೂರವಾಗತಕ್ಕಂಥದ್ದು, ನಿಮ್ಮ ಆತ್ಮೀಯರೊಂದಿಗೆ ಆತ್ಮೀಯತೆ ಕೊಂಚ ಮಟ್ಟಿಗಾದರೂ ಜಾಸ್ತಿ ಆಗುತ್ತೆ. ಹಾಗೆಯೇ ಈ ಮಾಸ ದೂರದ ಪ್ರಯಾಣವನ್ನು ಮಾಡಬೇಕು ಅಂತಿದ್ದವರಿಗೆ ಲಾಭದಾಯಕವಾಗಿರುತ್ತೆ. ಅಲ್ಲಿ ಹೊಸ ಸ್ನೇಹಿತರ ಸ್ವಲ್ಪ ಮಟ್ಟಿಗೆ ಮಾತುಕತೆಯನ್ನು ಆಡೋ ಮುಖಾಂತರ ಮನಸ್ಸಿಗೆ ನೆಮ್ಮದಿ ಕೂಡ ಲಭಿಸತಕ್ಕಂಥದ್ದು. ಯಾರೋ ಹೊಸಬರು ಪರಿಚಯ ಆದರೂ ತುಂಬ ಚೆನ್ನಾಗಿರತಕ್ಕಂಥ ವ್ಯಕ್ತಿಗಳ ಪರಿಚಯದಿಂದ ನನಗೆಲ್ಲ ರೀತಿ ಶುಭವಾಗತ್ತೆ. ಹೊಸ ಜನರೊಂದಿಗೆ ಆತ್ಮೀಯವಾಗಿ ನಾನು ಮಾತಾಡೋ ಮುಖಾಂತರ ನನ್ನಲ್ಲಿರತಕ್ಕಂಥ ಕಷ್ಟವನ್ನು, ದುಃಖವನ್ನು ನಾನು ತುಂಬ ಆರಾಮ್ಸೆ ಹೇಳ್ಕೊಳ್ಬಹುದು. ನನ್ನಲ್ಲಿರತಕ್ಕಂಥ ಭಾವನೆಗಳಿಗೆ ಆ ವ್ಯಕ್ತಿಯಿಂದ ಒಳ್ಳೆ ಬೆಲೆಯನ್ನು ಅಪೇಕ್ಷೆ ಮಾಡ್ಬೋದು. ಈ ಥರ ನಾನಾ ಆಲೋಚನೆಗಳು ನಿಮ್ಮಲ್ಲಿಯೇ ಧನಾತ್ಮಕ ಅಂದರೆ ಪಾಸಿಟಿವ್ ಎನರ್ಜಿನ ಇನ್ಕ್ರೀಸ್ ಮಾಡುತ್ತೆ. ಮೀನರಾಶಿಯವರು ಈ ಇಂತಿಷ್ಟು ಕೆಲಸವನ್ನು ಅಥವಾ ಇಂತಿಷ್ಟು ವಿಚಾರಗಳಲ್ಲಿ ಜಾಗೃತ ವಹಿಸಲಿಲ್ಲ ಅಂದರೆ ಕಷ್ಟವೇ ಜಾಸ್ತಿ. ಈ ಮಾಸ ನೀವು ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅತಿಯಾದ ವೃತ್ತಿ ತಿರುಗಾಟದಿಂದ ನೀವು ನಿಮ್ಮ ದೇಹವನ್ನು ದಂಡಿಸ್ತೀರಾ. ನಿಮ್ಮ ಚೈತನ್ಯ ವೃದ್ಧಿಯಾಗೋದಿಲ್ಲ, ಕ್ಷೀಣ ಮಾಡತಕ್ಕಂಥದ್ದು. ಹಾಗೆಯೇ ನಿಮ್ಮ ದೇಹ ಹಾಗೂ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಸಹಾಯ ಸಹಿತವಾಗಿ ಸಪೋರ್ಟ್ ಕೂಡ ಮಾಡೋದಿಲ್ಲ. ಅಂದರೆ ಕೆಲಸವನ್ನು ಮಾಡ್ತಾ ಇರ್ತೀರಾ, ಆ ಕೆಲಸಕ್ಕೆ ಸಹಾಯ ಆಗಬೇಕು ಅಂತ ಮತ್ತೆ ಯಾವುದೋ ಸ್ಥಳಕ್ಕೆ ಹೋಗ್ತೀರಾ, ಅಲ್ಲಿಂದ ಮತ್ತಿನ್ನೇನೋ ಆಗಬೇಕು ಅಂತ ಮತ್ತಿನ್ನೇನೋ ಸ್ಥಳಕ್ಕೆ ಹೋಗ್ತೀರಾ. ಈ ರೀತಿ ಕೆಲಸದಲ್ಲಿ ವೃತ್ತಿ ತಿರುಗಾಟಗಳು ಜಾಸ್ತಿ ಆಗುತ್ತೆ. ಅತಿಯಾದ ತಿರುಗಾಟ ನಿಮ್ಮಲ್ಲಿರತಕ್ಕಂತಹ ದೈಹಿಕ ಶಕ್ತಿಯನ್ನು ಕೊಂಚ ಮಟ್ಟಿಗಾದರೂ ಕಮ್ಮಿ ಮಾಡುತ್ತೆ. ಹಾಗೂ ಪಾಸಿಟಿವ್ ಎನರ್ಜಿ ಕೂಡ ಇರೋದಿಲ್ಲ. ನೀವು ಇಡೀ ಮಾಸ ಸಂಪೂರ್ಣವಾಗಿ ಆಕ್ಟಿವ್ ಆಗಿರೋದಕ್ಕೆ ಕಷ್ಟವಾಗುತ್ತೆ. ಅಧಿಕವಾದ ಕೆಲಸದ ಒತ್ತಡ ಮನಸ್ಸನ್ನು ಕುಗ್ಸತಕ್ಕಂಥದ್ದು ಹಾಗೂ ನಿಮ್ಮಲ್ಲಿರತಕ್ಕಂಥ ಕಾನ್ಸಂಟ್ರೇಷನ್ ಲೆವೆಲನ್ನು ಕಮ್ಮಿ ಮಾಡುತ್ತೆ. ಜನರೊಂದಿಗೆ ಆಗತಕ್ಕಂಥ ಭಿನ್ನಾಭಿಪ್ರಾಯಗಳು ಮನಸ್ಸಿಗೆ ತುಂಬ ಘಾಸಿ ಮಾಡತಕ್ಕಂಥದ್ದು. ಆತ್ಮೀಯರು ಮಾಡತಕ್ಕಂಥ ಅವಮಾನಗಳು ಮನಸ್ಸಿಗೆ ಯಥೇಚ್ಛವಾದ ಬೇಜಾರನ್ನು ಸಹಿತವಾಗಿ ಮನಸ್ತಾಪ ಆಗತಕ್ಕಂಥ ಸನ್ನಿವೇಶಗಳು ಕೂಡ ಸೃಷ್ಟಿಯಾಗತಕ್ಕಂಥದ್ದು. ಈ ಮಾಸ ಜೂಜನ್ನಾಡ್ತಿದ್ದವರಿಗೆ, ರಿಯಲ್ ಎಸ್ಟೇಟ್ ಸಹಿತವಾಗಿ ಷೇರು ಮಾರ್ಕೆಟಲ್ಲಿ ಗೊತ್ತಿಲ್ಲದೆ ಏನೋ ಇನ್ವೆಸ್ಟ್ ಮಾಡಿಬಿಡ್ತೀನಿ ಅಂತಂದವ್ರಿಗೆ ಖಂಡಿತ ನಷ್ಟ ಕಟ್ಟಿಟ್ಟ ಬುತ್ತಿ. ಮೊದಲೇ ಹೇಳ್ತೀವಿ ನಾವು, ಯಾವುದೇ ಕಾರಣಕ್ಕೂ ಜೂಜನ್ನಾಗಿರ್ಬೋದು ಅಥವಾ ಆನ್ಲೈನ್ ಗೇಮಿಂಗ್ಸ್ಗಳನ್ನು ಯಾವ ರಾಶಿ ನಕ್ಷತ್ರ ಅಲ್ಲ, ಮನುಷ್ಯರೇ ಆಡಬೇಡಿ. ಶಾರ್ಟ್ ಟರ್ಮಲ್ಲಿ ಏನು ಹಣವನ್ನು ಸಂಪಾದನೆ ಮಾಡ್ತೀನಿ ಅಂತ ಹೋಗಿ ಲಕ್ಷ ಕೋಟಿಯಲ್ಲ, ಮನೆ ಸಹಿತವಾಗಿ ಎಲ್ಲವನ್ನು ಸರ್ವಸ್ವವನ್ನೇ ಕಳ್ಕೊಂಡಿರೋ ನನ್ನ ಕಣ್ಣಾರ ನೋಡಿದ್ದೇನೆ.
ಪ್ರತಿಯೊಬ್ಬರಿಗೂ ಹೇಳ್ತಕ್ಕಂಥದ್ದು ಇದೊಂದೇ, ಶಾರ್ಟ್ಕಟ್ಟಲ್ಲಿ ಯಾರೂ ಕೂಡ ದುಡ್ಡನ್ನು ಗಳಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹತ್ತು ರೂಪಾಯಿ ಆಗಿದ ತಕ್ಷಣ ಐವತ್ತು ರೂಪಾಯಿ ಬರುತ್ತೆ, ನೂರು ರೂಪಾಯಿ ಬರುತ್ತೆ ಅಂಥೇಳಿ ಯಾವುದೋ ನೀವು ಆನ್ಲೈನ್ ಗೇಮಿಂಗ್ಗಳನ್ನು ಆಡ್ತೀರಾ. ಯಾರು ಇದನ್ನು ಮಾಡ್ತಾ ಹೋಗ್ತಾರೋ ಖಂಡಿತ ಇಲ್ಲಿ ಹತ್ತು ರೂಪಾಯಿ ನೀವು ಲಾಭವನ್ನು ನೋಡಿದ್ರೆ ಕರ್ಮಾನುಸಾರ ಬೇರೆ ಕಡೆ ಇಪ್ಪತ್ತು ರೂಪಾಯಿ ಅಷ್ಟು ನಷ್ಟ ಆಗಿರುತ್ತೆ, ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ. ನನಗೆ ಅರ್ಥ ಆಗ್ತಾದೆ ಅಂತ ಅಂದ್ಕೊಳ್ತೀನಿ. ಲಾಭ ಬರ್ತಿದ್ರು ಕೂಡ ಆ ಅಭ್ಯಾಸಗಳಿದ್ದರೆ ಬಿಟ್ಬಿಡಿ, ಬೇರೆ ಕಡೆ ದೊಡ್ಡ ನಷ್ಟವನ್ನು ನಿಮ್ಗೆ ಆಗತಕ್ಕಂಥದ್ದಾಗತ್ತೆ. ಮೀನರಾಶಿಯವರು ಪ್ರಮುಖ ಈ ಮಾಸದಲ್ಲಿ ಏನೋ ಹಣಮಾಸ ಹಣಕಾಸನ್ನು ಸ್ವಲ್ಪ ಬೇಗ ಸಂಪಾದನೆ ಮಾಡಿಬಿಡ್ತೀನಿ ಅಂಥೇಳಿ ಈ ದಾರಿಯನ್ನು ತೊಳೆದ್ರೆ ನಷ್ಟ ಕಟ್ಟಿಟ್ಟ ಬುತ್ತಿ. ನೀವು ಎಷ್ಟು ಜವಾಬ್ದಾರಿಯುತರ ಕೆಲಸ ಮಾಡ್ತೀರೋ ಅಷ್ಟು ಲಾಭದಾಯಕ ಮಾಸ. ಕೊಂಚ ಎಚ್ಚರಿಕೆಯನ್ನು ತಪ್ಪಿದರೆ ನಷ್ಟ ಮಾಸವಾಗಿ ಪರಿಣಾಮ ಬೀಳತಕ್ಕಂಥದ್ದು. ಅಂದರೆ ಈ ಮಾಸ ಎಷ್ಟು ಶ್ರದ್ಧೆಯಿಂದ ಎಲ್ಲವನ್ನ ಗಮನಹರಿಸಿ ಕೆಲಸವನ್ನು ಮಾಡ್ತೀರೋ ಅಷ್ಟು ಲಾಭ. ಶ್ರದ್ಧೆ ಇಲ್ಲದೆ ಏನೋ ಕೆಲಸ ಆಗ್ತಾ ಇದೆ ನೋಡ್ಕೊಳ್ಳೋಣ ಬಿಡು ಎಂಬ ಮನಸ್ಥಿತಿಲಿದ್ದರೆ ಕಷ್ಟ ನಷ್ಟ ಕಟ್ಟಿಟ್ಟ ಬುತ್ತಿ. ಅದೇ ರೀತಿ ಈ ಮಾಸ ನಿಮಗೆ ನಿಮ್ಮಲ್ಲಿರತಕ್ಕಂತಹ ಒಂದಷ್ಟು ನೆಗೆಟಿವಿಟಿಗಳು ನಿಮ್ಮ ಕಣ್ಮುಂದೆ ಬರುತ್ತೆ. ಅದನ್ನು ಮೀನರಾಶಿಯವರು ಸರಿ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಲಾಭವನ್ನು ನೋಡ್ಬೋದು. ಇದೊಂದೇ ಮಾಸ ಅಲ್ಲ, ಸಂಪೂರ್ಣ ಜೀವನದಲ್ಲೇ ಲಾಭವನ್ನು ನೋಡತಕ್ಕಂತಹ ಅವಕಾಶಗಳು ಭಗವಂತ ಕರುಣಿಸ್ಕೊಟ್ಬಿಡ್ತಾನೆ. ಆದರೆ ನಿಮ್ಮಲ್ಲಿರತಕ್ಕಂತಹ ಒಂದಷ್ಟು ನೆಗೆಟಿವ್ ಫಲಗಳನ್ನು ಗುರುತಿಸಿ ನೀವು ಸರಿ ಮಾಡ್ಕೊಳತಕ್ಕಂಥದ್ದು. ಸರ್ಕಾರಿ ಉದ್ಯೋಗಿಗಳಿಗೆ ಈ ಮಾಸ ಲಾಭದಾಯಕ ಮಾಸವಲ್ಲ. ಯಾರು ಮೀನರಾಶಿಯಲ್ಲಿ ಸರ್ಕಾರಿ ಉದ್ಯೋಗಗಳನ್ನು ಮಾಡ್ತಿರ್ತಾರೋ ಅವರಿಗೆ ಈ ಮಾಸ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಆಗಿರುತ್ತೆ. ನೀವು ತೆಗೆದುಕೊಳ್ಳತಕ್ಕಂತಹ ಆತುರದ ನಿರ್ಧಾರಗಳು ನಿಮಗೆ ದೊಡ್ಡ ಸಮಸ್ಯೆಯಲ್ಲಿ ಈಡು ಮಾಡುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಿಬಿಡತ್ತೆ. ಅಂದರೆ ಏನೋ ಅದು ಅರ್ಜೆಂಟ್ ಆಗಿಬಿಡ್ಬೇಕು, ನಾಳೆ ಕೆಲಸ ಈಗಲೇ ಆಗಿಬಿಡ್ಬೇಕು, ಈ ಸೆಕೆಂಡೇ ಆಗಿಬಿಡ್ಬೇಕು, ಏನನ್ನೂ ಯೋಚನೆ ಮಾಡದೆ, ಏನನ್ನೂ ಆಲೋಚನೆ ಮಾಡದೆ, ಏನನ್ನೂ ಕೂಡ ಚಿಂತೆಯೂ ಮಾಡದೆ ರಾಂಗ್ ಡಿಸಿಷನ್ ತೆಗೆದುಕೊಳ್ತೀರ, ಅದಕ್ಕೆ ದೊಡ್ಡ ಮೊತ್ತದ ಬೆಲೆಯನ್ನು ತೆತ್ತಬೇಕಾಗತ್ತೆ. ಹಾಗಾಗಿಯೇ ಎಷ್ಟು ತಾಳ್ಮೆಯಿಂದ ಇರ್ತೀರೋ, ಎಷ್ಟು ಆಲೋಚನೆಯುಕ್ತವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತೀರೋ ಅಷ್ಟು ಲಾಭದಾಯಕವಾಗಿರುತ್ತೆ. ಅನಿರೀಕ್ಷಿತ ಬದಲಾವಣೆ ಆಗಿದೆ ಅಂಥೇಳಿ ಅನ್ನೆಸೆಸರಿ ಏನನ್ನೂ ಯೋಚನೆ ಮಾಡದೆ ಡಿಸಿಷನ್ಸ್ಗಳನ್ನ ತೆಗೆದುಕೊಂಡ್ರೆ ಖಂಡಿತ ಈ ಮಾಸ ನಷ್ಟ ಜಾಸ್ತಿ ಆಗುತ್ತೆ. ಮೀನರಾಶಿಯವರು ಈ ಮಾಸ ಶಿವನನ್ನು ಆರಾಧನೆ ಮಾಡತಕ್ಕಂಥದ್ದು. ಕಾರ್ತಿಕ ಮಾಸ ಅಂದರೆ ಶಿವನ ಮಾಸ ಅಂತ ತುಂಬ ಜನ ಆಡು ಭಾಷೆಯಲ್ಲಿ ಮಾತಾಡ್ತೀರ. ಈ ಕಾರ್ತಿಕ ಮಾಸದಲ್ಲಿ ಶಿವನನ್ನು ಯಾರು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೋ, ಆರಾಧನೆಯನ್ನು ಮಾಡ್ತಾರೋ ಅವರು ಸಂಪೂರ್ಣ ದಾರಿದ್ರ ಆ ಶಿವನ ಅನುಗ್ರಹದಿಂದ ನಿವಾರಣೆ ಆಗತ್ತೆ ಅಂತ ಕೂಡ ಉಲ್ಲೇಖವಿದೆ. ಹಾಗಾಗಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಆದಷ್ಟು ಜಪವನ್ನು ಮಾಡತಕ್ಕಂಥದ್ದು, ಹತ್ತಿರದಲ್ಲಿರತಕ್ಕಂಥ ಶಿವನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಹಾಗೆಯೇ ಹತ್ತಿರದಲ್ಲಿರತಕ್ಕಂತಹ ಶಿವನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಅಥವಾ ಶಕ್ತಿಯನುಸಾರ ಸೇವೆಯನ್ನು ಮಾಡಿ. ಖಂಡಿತ ಶಿವನ ಅನುಗ್ರಹದಿಂದ ನಿಮ್ಮೆಲ್ಲ ಕಷ್ಟಗಳು ದೂರವಾಗತ್ತೆ. ನಾಳೆಯ ಹಾಗೂ ಉತ್ತಮ ಜೀವನವನ್ನು, ಶುಭ ಜೀವನವನ್ನು ನೀವು ಕಂಡುಕೊಳ್ಬೋದು. ಇಲ್ಲಿಗೆ ಈ ಮಾಸ ಭವಿಷ್ಯ ಮುಕ್ತಾಯವಾಗತ್ತೆ. ಮುಂದಿನ ತಿಂಗಳು ಮುಂದಿನ ಮಾಸ ಭವಿಷ್ಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಮುಂದಿನ ಭಾವ ಮಾಸ ಭವಿಷ್ಯದೊಂದಿಗೆ ಸಿಗೋಣ. Bhavishya darshana ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈಗಾಗಲೇ ಯಾವ ರೀತಿ ಶೇರನ್ನು ಮಾಡ್ತಿದ್ದೀರೋ ಅದೇ ರೀತಿ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ನಾನು ಕೋರ್ಕೊಳ್ತೇನೆ. ಧನ್ಯವಾದ.